Hi guys, welcome to my channel. Yajamana ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ರಾಘು ಮತ್ತು ತರುಣ್ ಝಾನ್ಸಿ ಮೇಲೆ ಅಪವಾದ ಮಾಡಿದವನ್ನ ಬೆರ್ಸ್ಕೊಂಡು ಹೋಗ್ತಾರೆ. ಬೆರ್ಸ್ಕೊಂಡು ಹೋಗ್ಬಿಟ್ಟು ಅವನಿಗೆ ಹೊಡೆದು ಜೋರಾಗಿ ಹೆದರಿಸ್ತಾರೆ. ಏನು ವಿಷಯ, ಸತ್ಯ ಹೇಳು, ಯಾಕೆ ನೀನು ಆ ರೀತಿ ಅಪವಾದನೆ ಮಾಡಿದ್ದು ಅಂತೆಲ್ಲ ಕೇಳ್ತಾರೆ. ಕೇಳಿ ಮನೆಗೆ ಅವನನ್ನು ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಸುಳ್ಳಿನ ಮುಖವಾಡ ಕಳಚಿ ಸತ್ಯದ ಅನಾವರಣ ಆಗೋ ಕಾಲ ಬಂತು ಅಂತ ಹೇಳಿ ಮನೆಯವ್ರ ಮುಂದೆ ರಾಘು ಸಿಟ್ಟಲ್ಲಿ ಜೋರಾಗಿ ಹೇಳ್ತಾನೆ. ಆಗ ಅವನ ಹತ್ರ ಹೇಳು ಅಂತ ಹೇಳಿ ಹೇಳಿಸ್ತಾನೆ. ಆಗ ಅವನು ಹೇಳ್ತಾನೆ, ಝಾನ್ಸಿ ಅವರಿಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನಾನು ಹೇಳಿರೋದೆಲ್ಲ ಸುಳ್ಳು ಅಂತ ಹೇಳಿ ಮನೆಯವ್ರ ಮುಂದೆ ಹೇಳ್ತಾರೆ. ಆಗ ಪಲ್ಲವಿ, ಅಜ್ಜಿ, ಮನೆಯವರೆಲ್ಲರೂ ಸಹ ಶಾಕ್ ಆಗ್ತಾರೆ. ಆ ಮಾತನ್ನು ಕೇಳಿ ಝಾನ್ಸಿಗೆ ತುಂಬ ಖುಷಿಯಾಗುತ್ತೆ. ನೋಡಿ, ತುಂಬ ಇದಾಗಿತ್ತು yajamana ಇಂದಿನ ಸಂಚಿಕೆ. ಮನೆಯವರೆಲ್ಲರೂ ಸಹ ರಾಘು ಮಾತನ್ನು ನಂಬ್ತಾರಾ ಅಥವಾ ರಾಘು ಹೇಳಿರೋದೇ ಸುಳ್ಳು ಅಂತ ಹೇಳಿ ಹೇಳ್ತಾರಾ? ಏನಾಗುತ್ತೆ ಮುಂದೆ ಕಾದು ನೋಡೋಣ ಬನ್ನಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನಷ್ಟು ವಿಡಿಯೋಗಳಿಗಾಗಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.